ಫಲ ಅಂತ ಹೆಂಗೆ ಕಂಡುಹಿಡ್ಬೋದು ಗೊತ್ತಾ?
ಇದು ಇದು ಹಾಕಲ್ಲ.
ಇಲ್ಲಿ ಬಾಯ್ಲಿ ತೋರಿಸ್ತೀನಿ, ಬಾಯ್ಲಿ ಪಾಪ, ಇಲ್ಲಿ ತೋರಿಸ್ತೀನಿ ಬಾ. ಫಲ ಅಂತ ಹೆಂಗೆ ಗೊತ್ತಾಯ್ತು ಗೊತ್ತಾ? ನೋಡಿ ಇಲ್ಲಿ, ಇದ್ರ ಮೈ ನೋಡು, ಅವತ್ರ ಮೈ ನೋಡು. ಏಯ್ ಬರ್ರ ಬರ್ರ ಬರ್ರ, ಈ ಕಡೆ ಬರ್ರ ಬರ್ರ ಇಲ್ಲಿ.
ಅಪ್ಪ ಮುತ್ಕಿ ಅಂತ ಕಡಿ. ಏ ಮುತ್ಕಿ.
ನೋಡಿ ಇಲ್ಲಿ, ಏ, ಬರ್ರ ಇಲ್ಲಿ. ನೋಡಿ ಇಲ್ಲಿ, ಹೆಂಗೆ ಕಂಡುಹಿಡಿಬೋದು ಅಂತ ಹೇಳ್ತೀನಿ ಕೇಳು. ಇದು
ಏ, ಸರಿ.
ಸು ಸುಮ್ಮನಿಲ್ಲ ಸುಮ್ಮನಿಲ್ಲ.
ಸುಮ್ನಿರ್ರಿ, ಏನ್ ಮಾಡಲ್ಲ.
ನೋಡ್ರಲ್ಲ, ಇದು ಒಂದ್ ಸ್ವಲ್ಪ ನುಣುಪಾಯ್ತಲ್ವಾ, ಇದು ಕಡಿಮೆ ಫಲ ಆಗೈತೆ. ಅವೆರಡು ಫುಲ್ಲು ನೈಸಾಗವಲ್ವಾ, ಹಂಗಾಗಿ ಅವು ಫಲ ಪಕ್ಕ ಫಲ ಅವು ಅವೆರಡು. ಎರಡೆರಡೇ ಮರಿ ಆಗ್ತವೆ ಬೇಕಾರೆ.
ಅಪ್ಪ ನಿಜ ಮುತ್ಕಿನೇ.
ಹ್ಞೂ, ಮುತ್ಕೆ ಅದು ಈಗ ಸ್ವಲ್ಪ ಫಲ ಒಂದು ಎರಡು ತಿಂಗಳಾಗೈತೆ, ಅವಕ್ಕೆ ಮೂರು ತಿಂಗಳು ಮೇಲಾಗೈತೆ ಅವೆರಡಕ್ಕೂ.
ಅಪ್ಪ ಇದಕ್ಕೆ ಅದು ಇದು ಅದು ಹಸುಗಾಕ್ತಾರಲ್ಲ, ಇದ್ರ ಬೀಜಿರ್ತಾರೆ.
ಹಂಗೆ ಕಂಡು ಹಿಡಿಯೋದು.